ಕಾಲಜ್ಞಾನಿ ಶ್ರೀ ಕಿರಣ್ ಕುಮಾರ್ ಗುರೂಜಿ ಸ್ಫೋಟಕ ಭವಿಷ್ಯವನ್ನ ನುಡಿದಿದ್ದಾರೆ. ಡ್ಯಾಮ್ ಒಡೆದು ನೀರಿನ ಅವಾಂತರ ತಾರಕಕ್ಕೇರತ್ತೆ ಅಂತ ಸ್ಫೋಟಕವಾದ ಭವಿಷ್ಯವನ್ನ ನುಡಿದಿದ್ದಾರೆ. ಕಾಲಬ್ರಹ್ಮ ಅಂತಲೇ ಸುಪ್ರಸಿದ್ಧರಾಗಿರುವ ಗುರೂಜಿ ಇವರು ನುಡಿದಂತೆ ಭವಿಷ್ಯವಾಣಿಗಳು ನಡೀತಾ ಇದೆ, ನಿಜವಾಗ್ತಾ ಇದೆ. ವಿಮಾನ ದುರಂತ ನಿನ್ನೆ ನೇಪಾಳದಲ್ಲಿ ನೋಡಿದ್ವಿ, ಜಲಪ್ರವಾಹ ಕರ್ನಾಟಕದಲ್ಲೇ ಆಗ್ತಾ ಇದೆ. ಇಂದಿನ ನೇಪಾಳ ವಿಮಾನ ದುರಂತ ಅಂದ್ರೆ ನಿನ್ನೆ ಆಗಿ ಹದಿನಾ ಎಂಟು ಜನ ಸಾವನ್ನಪ್ಪಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಆ ಭವಿಷ್ಯವಾಣಿ ನಿಜವಾಗಿದೆ. ಯಾವಾಗ್ಲೂ ಹೇಳ್ತಾ ಇರ್ತಾರೆ ಗುರೂಜಿ, ಎಚ್ಚರ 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 ಅಂತ ಇಡೀ ಪ್ರಪಂಚಕ್ಕೆ ಎಚ್ಚರಿಕೆ ಕೊಟ್ಟಿದ್ರು. ಕಾಲಬ್ರಹ್ಮ ಅಂತಲೇ ಸುಪ್ರಸಿದ್ಧವಾಗಿರೋ ಶ್ರೀ ಕಿರಣ್ ಕುಮಾರ್ ಗುರೂಜಿ ಅವರು ಜುಲೈ ಕಾಲಜ್ಞಾನ ಸಂಚಿಕೆಯಲ್ಲಿ ನೋಡಿದಿದ್ದ ಎಷ್ಟೋ ಭವಿಷ್ಯವಾಣಿಗಳು ನಿಜವಾಗಿದೆ. ಗುರೂಜಿ ಅವರು ಎಚ್ಚರಿಕೆ ಕೊಟ್ಟಂತಹ, ಇಡೀ ಪ್ರಪಂಚಕ್ಕೆ ಕೊಟ್ಟಂತಹ ಎಚ್ಚರಿಕೆಗಳು ನಿಜವಾಗಿದ್ದು, ಘಟನಾವಳಿಯಲ್ಲಿ ಪ್ರಮುಖವಾದುದು ಇಂದಿನ ಅಂದ್ರೆ ನಿನ್ನೆ ನಡೆದಂತಹ ನೇಪಾಳ ವಿಮಾನ ದುರಂತ, ಏನ ಡ್ಯಾಮ್ ಒಡೆದು ಪ್ರವಾಹ ಭೀತಿ ಸಾಕಷ್ಟು ಕಡೆಗಳಲ್ಲಿ ಆಗತ್ತೆ ಅಂತ ಹೇಳಿದ್ರು. ದೊಡ್ಡ ನೇತಾರ ಹತ್ಯೆ ಪ್ರಯತ್ನ ಆಗತ್ತೆ ಅಂತ ಹೇಳಿದ್ರು. ಇನ್ನ ಖಾಸಗಿ ವಾಹಿನಿಯಲ್ಲಿ ಸಾಕಷ್ಟು ವಿಚಾರಗಳನ್ನು ಏನು ಅವರು ಹೇಳ್ತಾ ಬಂದಿದ್ದಾರೆ, ಅವೆಲ್ಲವೂ ಕೂಡ ನಡೆದಿದೆ. ಈಗ ಇವರು ಕೊಟ್ಟ ಎಚ್ಚರಿಕೆ ಇಂದು ನಿಜವಾಗಿದೆ. ಗುರೂಜಿ ಅವರು ಸಾಕಷ್ಟು ವಿಚಾರಗಳನ್ನ ಇದೇ ರೀತಿಯಾಗಿ ಹೇಳಿದ್ದಾರೆ. ಮುಂದೆ ಆಗಬಹುದಾದ ಅನಾಹುತಗಳು ರಾಜಕೀಯವಾಗಿ ಆಗಿರಬಹುದು, ಸಾರ್ವಜನಿಕವಾಗಿ ಆಗಿರಬಹುದು, ಸಾಕಷ್ಟು ಆ ಕಾಲಜ್ಞಾನದ ನುಡಿಗಳನ್ನ ಕಿರಣ್ ಕುಮಾರ್ ಗುರೂಜಿ ಅವರು ಸ್ಫೋಟಕವಾಗಿ ನೀಡಿದ್ದಾರೆ. ಹಾಗಾದ್ರೆ ಇವತ್ತು ಏನೆಲ್ಲ ವಿಚಾರಗಳನ್ನ ಹೇಳ್ತಾರೆ ಕಿರಣ್ ಕುಮಾರ್ ಗುರೂಜಿ ಅವರು ಅನ್ನೋದನ್ನ ಕೇಳೋಣ ಬನ್ನಿ.
ನಮಸ್ಕಾರ. ಈ ಒಂದು ಜುಲೈ ಸಂಚಿಕೆಯಲ್ಲಿ ನಾನು ವಿಶೇಷವಾಗಿ ಆ, ವ- ತುಂಬಾನೇ ಅಲರ್ಟ್ ಕೊಟ್ಟಿದ್ದೆ. ಅದು ಯಾವ ತರ ಅಂದ್ರೆ, ಡ್ಯಾಮ್ ಭೀತಿ, ಡ್ಯಾಮ್ಗಳು ಒಡೆದು ಅಥವಾ ವಾಟರ್ ಟ್ಯಾಂಕ್ ಬ್ಲಾಸ್ಟ್ ಆಗಿ ನೀರು ಬ್ಲಾಸ್ಟ್ ಆಗಿ ಪ್ರವಾಹ ಉಕ್ಕಿ ಹರಿದು ಬರುತ್ತೆ, ಎಷ್ಟೋ ಸಾವು ನೋವುಗಳು ಸಂಭವಿಸುತ್ತೆ ಅಂತ ನಾವು ಸ್ಪಷ್ಟವಾಗಿ ಹೇಳಿದ್ವಿ. ಅದೇ ತರನಾಗಿ ಇವಾಗ ನಾವು ನೋಡ್ಬೋದು, ನಿನ್ನೆ ದಾಂತೇವಾಡದಲ್ಲಿ ಡ್ಯಾಮ್ ಒಂದು ಬ್ರೇಕ್ ಆಗಿ ಕೊಲ್ಯಾಪ್ಸ್ ಆಗಿ ನಾಲ್ಕು ಜಿಲ್ಲೆಗಳು ತುಂಬಾ ಫ್ಲಡ್ ಆಗ್ಬಿಟ್ಟಿದೆ. ಎಷ್ಟೊಂದು ಸಾವು ನೋವುಗಳು, ದುರಂತಗಳು ಕೂಡ ಅಲ್ಲಿ ಸಂಭವಿಸಿದೆ. ಅದಲ್ಲದೆ ಎರಡನೇ ಮುಖ್ಯವಾಗಿ ವಿಷಯ ನಾವು ಹೇಳಿದ್ದು ಅಂದ್ರೆ, ಮುಂಬೈ ಮಹಾನಗರಿಯಲ್ಲಿ ನೀರು ಪ್ರವೇಶವಾಗಿ ಫ್ಲಡ್ ತರ ಹೋಗ್ಬಿಟ್ಟು ಮುಂಬೈ ಶಟ್ ಡೌನ್ ಆಗುತ್ತೆ ಅಂತ ಹೇಳಿದ್ವಿ. ಅದೇ ತರನಾಗಿ ಮುಂಬೈಯಲ್ಲಿ ಮೇಘ ಸ್ಫೋಟವಾಗಿ ಮುಂಬೈ ಮುಂಬೈ ನಗರಿನೇ ಕೆಲ ದಿನಗಳ ಕಾಲ ಅಂದ್ರೆ ನಾಲ್ಕರಿಂದ ಐದು ದಿನಗಳ ಕಾಲ ಸಂಪೂರ್ಣವಾಗಿ ಶಟ್ ಡೌನ್ ಆಗಿದ್ದನ್ನ ನಾವೆಲ್ಲರೂ ಇದೇ ತಿಂಗಳಲ್ಲಿ ಕಂಡಿದ್ದೀವಿ. ಅದಲ್ಲದೆ ಪ್ರಮುಖವಾಗಿ ನಾವು ಈ ಹೇಳಿರುವಂತಹ ಇನ್ನೊಂದು ವಿಷಯ ಏನಿತ್ತಂದ್ರೆ, ಒಬ್ಬ ದೊಡ್ಡ ನೇತಾನ ಅಸ್ಯಾಸಿನೇಷನ್ ಆಗುತ್ತೆ, ಅಂದ್ರೆ ಕೊಲೆಯ ಸಂಚಾಗುತ್ತೆ ಅಂತ ಹೇಳಿದ್ವಿ. ಸೊ ಅದೇ ತರನಾಗಿ ನಾವು ನೋಡ್ಬೋದು, ಡೊನಾಲ್ಡ್ ಟ್ರಂಪ್ ಅವರ ಅಸ್ಯಾಸಿನೇಷನ್ ಪ್ರಯತ್ನವು ಕೂಡ ಆಗಿ ಹೋಯಿತು.
ಇಲ್ಲಿ ಬಹುಮುಖ್ಯವಾಗಿ ನಾನು ನನ್ನ ವೀಕ್ಷಕರಿಗೆ ಹೇಳಲು ಇಷ್ಟಪಡ್ತಿದ್ದೀನಿ, ನಾನು ಈ ಅಸ್ಯಾಸಿನೇಷನ್, ಒಂದು ಲೀಡರ್ ಅಸ್ಯಾಸಿನೇಷನ್ ಅಥವಾ ಲೀಡರ್ ಸಂಬಂಧಪಟ್ಟಂತ ಮಹಾನಾಯಕನವರಿಗೆ ಸಂಬಂಧಪಟ್ಟಂತ ದುರಂತ ಅನ್ನುವ ಕಾನ್ಸೆಪ್ಟ್ ಅನ್ನ ನನ್ನ ವರ್ಷದ ಕಾಲಜ್ಞಾನ ಸಂಚಿಕೆಯಲ್ಲಿ ನಾನು ನಿಖರವಾಗಿ ತೀಕ್ಷ್ಣವಾಗಿ ಹೇಳಿದ್ದೆ. ಇವಾಗ ಅದರ ಕ್ಲೈಮ್ಯಾಕ್ಸ್ ಪಾರ್ಟ್ ಬಂದಿದೆ. ನೀವಾಗ ಏನ್ ಟ್ರಂಪ್ ಅವ್ರದ್ದು ನೋಡಿದ್ರಿ, ಅದು ಕೇವಲ ಒಂದು ಝಲಕ್ ಮಾತ್ರ. ಈ ವರ್ಷದ ಅಂತ್ಯದವರೆಗೂ ಏನಾಗತ್ತೆ, ಭಾರತೀಯ ದೊಡ್ಡ ನೇತಾರೊಟ್ಟಿಗೆ ಮಹತ್ತರ ದುರಂತರವಾಗಿ ಈ ಇಪ್ಪತ್ತು ಇಪ್ಪತ್ನಾಲ್ಕು ವರ್ಷ ಅನ್ನೋದು ಯುಗ ಯುಗಾಂತರಗಳನ್ನು ಜನರಿಗೆ ನೆನಪಿಟ್ಕೊಳ್ಳುವಂತಾಗತ್ತೆ. ಹೇಗೆ ಅಂತಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತು ಅಂದ್ರೆ ಕೋವಿಡ್ ಅಂತ ನಮ್ಮ ತಲೆ ನೆನಪು ಬಂದ್ಬಿಡುತ್ತೆ, ಟೂ ತೌಸಂಡ್ ನೈನ್ಟೀನ್ ಅಂದ್ರೆ ಕೋವಿಡ್, ಹಂಗೆ ಹೆಂಗೆ ಅದು ತಲೆಯಲ್ಲಿ ಪ್ರಿಂಟ್ ಆಗಿದೆಯೋ ಹಾಗೇನೆ ಟ್ವೆಂಟಿ ಟ್ವೆಂಟಿ ಫೋರ್ ಈ ಅಂದ್ರೆ ಇವಾಗ ಶುರು ಆಗಿ ಡಿಸೆಂಬರ್ ಎಂಟರವರೆಗೂ ಒಬ್ಬ ಭಾರತೀಯ ನೇತಾನ ದೊಡ್ಡ ದುರಂತಕ್ಕೆ ಕಾರಣವಾಗಿ ಆ ದುರಂತ ವರ್ಷಾನುಗಟ್ಟಲೆ ಚರ್ಚೆ ಆಗುತ್ತೆ, ವರ್ಷಾನುಗಟ್ಟಲೆ ನೆನಪಿರುತ್ತೆ. ಇದು ಕೇವಲ ಭಾರತಕ್ಕೆ ಸಂಬಂಧಪಟ್ಟದ್ದಲ್ಲ, ವಿದೇಶದಲ್ಲಿಯೂ ಕೂಡ ಈ ಒಂದು ಅಸ್ಯಾಸಿನೇಷನ್ ಅನ್ನುವಂತಹ ವರ್ಡು ಅಟೆಂಪ್ಟು ನಾವು ಹೇರಳವಾಗಿ ಬರಲಿರೋ ದಿನಗಳಲ್ಲಿ, ಅಂದ್ರೆ ಡಿಸೆಂಬರ್ಗಳಲ್ಲಿ ಬರಲಿರೋ ದಿನಗಳಲ್ಲಿ ನಾವು ಇದನ್ನ ಹೇರಳವಾಗಿ ಕಾಣ್ತಿದ್ದೀವಿ. ಸೊ ಇದು ಒಂದು ಏನಾಗಿತ್ತು ಅಂದ್ರೆ, ನಾವು ಒಂದು ಜುಲೈ ತಿಂಗಳಲ್ಲಿ ಮಾಡಿರುವಂತಹ ಕಾಲಜ್ಞಾನದ ಚಿಕ್ಕದಾಗಿರುವಂತಹ ರಿವ್ಯೂ ಸಂಚಿಕೆ ಇದಾಗಿತ್ತು. ಇನ್ನ ಆಗಸ್ಟ್ ತಿಂಗಳದ ಕಾಲಜ್ಞಾನ ಸಂಚಿಕೆಯನ್ನ ನಾವು ಆಗಸ್ಟ್ ಫಸ್ಟ್ ಸೆಕೆಂಡ್ ಅಲ್ಲಿ ಫಸ್ಟ್ ವೀಕ್ ಅಲ್ಲಿ ಮತ್ತೆ ಅದನ್ನ ಎಲಬೊರೇಟ್ ಮಾಡಿ ಡಿಟೇಲ್ ಆಗಿ ಮತ್ತೆ ಪಬ್ಲಿಷ್ ಮಾಡ್ತೀನಿ. ಅಲ್ಲಿವರೆಗೆ ನನಗೊಂದು ಚಿಕ್ಕ ವಿರಾಮ ಕೊಡಿ. ಸರ್ವೇ ಜನಾಃ ಸುಖಿನೋ ಭವಂತು.
ಕಿರಣ್ ಕುಮಾರ್ ಗುರೂಜಿ ಅವರು ನುಡಿದಂತಹ ಭವಿಷ್ಯವಾಣಿಗಳು ಸಾಕಷ್ಟು ನಿಜವಾಗಿದೆ. ಅವರೇ ಹೇಳ್ದಂಗೆ ಮುಂಬೈನಲ್ಲಿ ಆದಂತಹ ಘಟನೆ ಜೊತೆಗೆ ಈಗ ಮಹಾರಾಷ್ಟ್ರದಲ್ಲಿ ಕೂಡ ಧಾರಾಕಾರ ಮಳೆಯಾಗ್ತಿದೆ, ಕರ್ನಾಟಕದಲ್ಲಿ ಕೂಡ ಧಾರಾಕಾರ ಮಳೆಯಾಗ್ತಿದೆ. ಎಷ್ಟೋ ಆ ಡ್ಯಾಮ್ಗಳು ತುಂಬಿ ಅಪಾಯದ ಮಟ್ಟವನ್ನ ಮೀರಿ ಹರಿತಾ ಇದೆ. ಇದೆಲ್ಲ ನೋಡಿದಾಗ ಕಾಲಜ್ಞಾನಿಗಳು ಹೇಳಿದಂತಹ ಮಾತುಗಳು ಎಷ್ಟರ ಮಟ್ಟಿಗೆ ನಿಜ ಅನ್ನೋದು ಗೊತ್ತಾಗುತ್ತೆ. ಕೇವಲ ಈ ಮಳೆ ಬಂದಾಗ ಪ್ರವಾಹದ ಅಂತ ವಿಚಾರದಲ್ಲಿ ಮಾತ್ರ ಅಲ್ಲ, ನೀವು ಸಿನಿಮಾ ವಿಚಾರ ಆಗಿರ್ಲಿ, ರಾಜಕಾರಣದ ವಿಚಾರ ಆಗಿರ್ಲಿ, ಮಾಧ್ಯಮದ ವಿಚಾರ ಆಗಿರ್ಲಿ, ಪ್ರತಿಯೊಂದು ವಿಚಾರಗಳಲ್ಲೂ ಸುಳಿವನ್ನ ಕೊಟ್ಟಿದ್ದು, ಭವಿಷ್ಯ ನುಡಿದಿದ್ದು ಅವೆಲ್ಲವೂ ಕೂಡ ಆ ಈಗ ಭವಿಷ್ಯಗಳು ನಿಜ ಆಗಿರೋದಕ್ಕೆ ಸಾಕಷ್ಟು ಘಟನಾವಳಿಗಳು ಕಾರಣ. ಸೊ ಮುಂದಾಗಬಹುದಾದ ಘಟನೆಗಳ ಬಗ್ಗೆ ಆಗಸ್ಟ್ ಅಲ್ಲಿ ಮತ್ತೆ ನಾನು ತಿಳಿಸ್ಕೊಡ್ತೀನಿ ಅಂತ ಗುರೂಜಿ ಹೇಳಿದ್ದಾರೆ. ನೋಡೋಣ ಅವತ್ ಯಾವ ರೀತಿ ರೋಚಕ ಸಂಗತಿಗಳನ್ನ ಕಿರಣ್ ಕುಮಾರ್ ಗುರೂಜಿ ಅವರು ಭವಿಷ್ಯವಾಣಿಯ ಮುಖಾಂತರವಾಗಿ ಜನರ ಮುಂದೆ ಇಡ್ತಾರೆ ಅನ್ನೋದನ್ನ ನಾವು ಆಗಸ್ಟ್ ವರೆಗೂ ಕಾದು ನೋಡ್ಬೇಕು.